ಇವಾಗ ಎಲ್ಲ ಪ್ಲೇಟ್ಗೂ ಕೂಡ ಎಣ್ಣೆನೇ ಸವರ್ಕೊಳ್ಳೋಣ.
ಏನಮ್ಮ?
ಹಾಗೆ ಸ್ವಲ್ಪ ನೀರು ಹಾಕಿ ತೊಳೆದಿದ್ದೀನಿ ಅಷ್ಟೇ, ಬೆಳಗ್ಗೆ ಮಾಡಿದಲ್ವ ಹಾಗೆ ಇಟ್ಟಿದ್ದೆ. ಏನಪ್ಪ ಇವಳು ಇಷ್ಟೊಂದು ಸೋಂಬೇರಿ, ತೊಳೆದಿಲ್ವಲ್ಲ ಇವನ್ನೆಲ್ಲ ಅಂತ ಹೇಳ್ಬೇಡಿ. ಹಾಯ್ ಹಲೋ ನಮಸ್ತೆ, welcome back to my YouTube channel Asha Naveen vlog. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಕೂಡ ಸೂಪರಾಗಿದ್ದೀನಿ. ಚಳಿ ಚಳಿ ಸಾಕಾ ಚಳಿ ಅಪ್ಪ, ಈಗ ಒಂದು ಮೂರು ನಾಲ್ಕು ದಿನದಿಂದ ಸಿಕ್ಕಾಪಟ್ಟೆ ಚಳಿ ಇದೆ. ಹೊರಗಡೆ ಎಲ್ಲೂ ಕೂಡ ಹೋಗೋಕ್ಕೆ ಆಗ್ತಾಯಿಲ್ಲ, ಹಾಗೆ ಹೋಗಿ ಬರೋಕ್ಕೂ ಆಗ್ತಾಯಿಲ್ಲ. ನಾನಂತೂ ಹೊರ್ಗಡೆನೇ ಹೋಗಿಲ್ಲ. ಈ ಟೈಮ್ ಬಂತು ಅಂತಂದರೆ, ಸ್ವಲ್ಪ ಚಳಿಗಾಲ ಬಂತು ಅಂದರೆ ನನಗಂತೂ ಆಗೋದೇ ಇಲ್ಲ. ಅದಕ್ಕೋಸ್ಕರ ನಿನ್ನೆ ಎಲ್ಲ ಸ್ವಲ್ಪ ಒಂದು ಹತ್ತು ಹದಿನೈದು ನಿಮಿಷನಾದರೂ ಹೊರ್ಗಡೆ ಹೋಗಿ ಕೂತು ಬಂದಿದ್ದೆ. ಆದರೆ ಇವತ್ತಂತೂ ಹೊರ್ಗಡೆನೇ ಹೋಗಿಲ್ಲ. ಬೆಳಗ್ಗೆ ಏನೋ ಯಾಕೆ ಸೌಂಡು ಕೊಡೋಕ್ಕೆ?
ರಿಮೋಟ್ ಕೊಡಮ್ಮ, ರಿಮೋಟ್ ಕೊಡಮ್ಮ, ರಿಮೋಟ್ ಕೊಡಿ.
ಸೌಂಡ್ ಕೊಡಬೇಡ. ಅದೇನಿತ್ತು ಅಲ್ಲಿ?
ಏನೋ ಇತ್ತು ಅಲ್ಲಿ.
ನನ್ನ ಮಗ ಟಿ ವಿ ನೋಡ್ತಾ ಇದ್ದ, ನಾನು ಮಾತಾಡ್ತಾ ಇದ್ನಲ್ಲ ಡಿಸ್ಟರ್ಬ್ ಆಗುತ್ತೆ ಅಂತ ಸೌಂಡ್ ಕಮ್ಮಿ ಕೊಟ್ಟೆ. ಅದಕ್ಕೋಸ್ಕರ ರಿಮೋಟೇ ಇಸ್ಕೊಬಿಟ್ಟ. ಇವತ್ತು ಏನು ವಿಶೇಷ? ಏನೂ ಇಲ್ಲ, ಸುಮ್ಮನೆ ಕೂತಿದ್ದೆ. ಹಾಗೆ ನಿಮ್ಮನ್ನೆಲ್ಲ ಮಾತಾಡ್ಸೋಣ ಅಂತ ಹೇಳಿ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಾನು ಇವತ್ತು ತಿಂಡಿಗೆ ಇಡ್ಲಿ ಮಾಡಿದ್ದೆ. ಇಡ್ಲಿ ಮತ್ತು ತರಕಾರಿ ಎಲ್ಲ ಹಾಕಿ, ಈಗ ತಡ್ನಿಕಾಳು ತಡ್ನಿಕಾಯಿ ಟೈಮ್ ಅಲ್ವಾ, ಹಾಗಾಗಿ ತಡ್ನಿಕಾಳು ಎಲ್ಲ ಹಾಕಿ ಗೊಜ್ಜು ಮಾಡಿದ್ದೆ ಬೆಳಗ್ಗೆನೇ ಎದ್ದು. ಈಗ ಅದೇ ಇಡ್ಲಿ ಹಿಟ್ಟು ಸ್ವಲ್ಪ ಐತೆ, ಅದಕ್ಕೆ ಮಸಾಲೆ ಇಡ್ಲಿ ಮಾಡೋಣ ಅಂತ ಹೇಳಿ ಅಂದ್ಕೋತಾ ಇದ್ದೀನಿ. ಇನ್ನು ಅದನ್ನು ಇಟ್ಟರೆ ಬೆಳಗ್ಗೆಗೂ ಕೂಡ ಏನು ಮಾಡ್ಕೊಳ್ಳೋದು, ಈಗಲೇ ಅದನ್ನೇ ಮಾಡೋಣ. ಅಡುಗೆ ಮಾಡೋ ಮೂಡಿಲ್ಲ. ಅಡುಗೆ ಮಾಡಿದ್ರೆ ಸಾಂಬಾರು, ಅನ್ನ, ಮುದ್ದೆ ಎಲ್ಲ ಮಾಡಬೇಕು. ಅದಕ್ಕೋಸ್ಕರ ಅದೇ ಇಡ್ಲಿ ಹಿಟ್ಟೈತಲ್ವ, ಅದಕ್ಕೋಸ್ಕರ ಸ್ವಲ್ಪ ಮಸಾಲೆ ಎಲ್ಲ ಹಾಕಿ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಅದಕ್ಕೆಲ್ಲ ಏನೇನು ಬೇಕು ಅಂತ ನಾನು ನಿಮಗೆ ತೋರಿಸ್ತೀನಿ. ಹಾಗಾದರೆ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ. ನನಗಂತೂ ಈ ಚಳಿ ಟೈಮ್ ಬಂದರೆ ಆಗೋದೇ ಇಲ್ಲ, ಸಿಕ್ಕಾಪಟ್ಟೆ ಚಳಿ ಚಳಿ ಆಗುತ್ತೆ. ಜಾಸ್ತಿ ತಣ್ಣೀರು ಮುಟ್ಟೋಕ್ಕಾಗಲ್ಲ. ಡಾಕ್ಟ್ರ್ ಹೇಳಿರೋದೇ ಹಾಗೆ, ಚಳಿ ಟೈಮ್ ಬಂದರೆ ತಣ್ಣೀರು ಜಾಸ್ತಿ ಮುಟ್ಟೋಕೆ ಹೋಗಬೇಡಿ ಮತ್ತು ಶೀತ ಮಾಡ್ಕೋಬೇಡಿ ಅಂತ ಹೇಳಿರೋದು. ಅದಕ್ಕೋಸ್ಕರ ನಾನು ಇವತ್ತು ಏನಷ್ಟೇನು ಕೆಲಸ ಅಂತ ಹೇಳಿದ್ರೆ ಮಾಮೂಲಿ ವಾರ ಪೂಜೆ ಎಲ್ಲ ಐತಲ್ಲ, ಮುಗಿಸ್ಕೊಂಡಿರೋದಷ್ಟೇ.
ಇವತ್ತು ಯಾಕೆ ಇಷ್ಟೊಂದು ಆಕ್ಸಿಡೆಂಟ್ಗಳು ಕಾಣಿಸ್ತೈತೆ?
ಏನವ?
ಏನಿಲ್ಲ.
ಹಾಂ
ಇವತ್ತು ಯಾಕೆ ಇಷ್ಟೊಂದು ಆಕ್ಸಿಡೆಂಟ್ಗಳು ಆಗೈತಲ್ಲ ಅಂತ.
ಹ್ಞೂ ನನಗೇನೆ ನನ್ನ ಮಗ ಬರುವಾಗ ಕಾಲೇಜಿಂದ ಬಸ್ಸು ಮತ್ತು ಲಾರಿ ಎರಡೂ ಆಕ್ಸಿಡೆಂಟ್ ಆಗೋಯ್ತಂತೆ. ಅದಕ್ಕೆ ಕೇಳ್ತಾವನೆ, ಯಾಕೆ ಇವತ್ತು ಇಷ್ಟೊಂದು ಆಕ್ಸಿಡೆಂಟ್ ಆಯ್ತವೆ ಅಂತ. ಅವನು ಬೇರೆ ಬಸ್ಸಲ್ಲಿದ್ದಂತೆ, ಆಮೇಲೆ ಅವ್ರ ಫ್ರೆಂಡ್ ಏನೋ ಇದ್ರಂತೆ ಅಲ್ವಾ ಪಾಪ?
ಅವ್ರ ಫ್ರೆಂಡೇನೋ ಆ ಬಸ್ಸಲ್ಲಿದ್ರಂತೆ, ಸ್ವಲ್ಪ ಕೈ ಏಟಾಯ್ತಂತೆ. ಅಂದರೆ ಸ್ವಲ್ಪ ಜಾಸ್ತಿ ಏನೂ ಏಟಾಗಿಲ್ಲ ಕಣಮ್ಮ, ತರ್ಚ್ಕೊಂಡಂಗೆ ಆಗೈತೆ ಅಂತ ಹೇಳ್ದ ಅಷ್ಟೇ. ನನಗಂತೂ ನಂಗೆ ಅಂದ ತಕ್ಷಣ ಗಾಬರಿನೇ ಆಗೋಯ್ತು. ಆದರೆ ಅವನು ನಾನು ಆ ಬಸ್ಸಲ್ಲಿ ಇರಲಿಲ್ಲ ಅಮ್ಮ, ನಾನು ಬೇರೆ ಬಸ್ಸಲ್ಲಿ ಇದ್ದಿದ್ದು, ನಾ ಮುಂದೆ ಬಸ್ ಆಕ್ಸಿಡೆಂಟ್ ಆಗಿದ್ದು, ಮತ್ತು ಬಸ್ಸು ಮತ್ತು ಲಾರಿ ಎರಡೂ ಬಂದು ಡಿಕ್ಕಿ ಹೊಡ್ಕೋತು ಫಾಸ್ಟಾಗಿ ಬಂದು ಅಂತ. ಬಸ್ಸಲ್ಲೇ ಆಗ್ಬೋದು, ನಾವು ವೆಹಿಕಲ್ಗಳಲ್ಲೇ ಓಡಾಡುವಾಗ ಒಂದು ಸ್ವಲ್ಪ ಹುಷಾರಾಗಿ ಓಡಾಡಬೇಕು. ಯಾಕೆಂದರೆ ಇವಾಗ ಜಾಸ್ತಿ ಆಕ್ಸಿಡೆಂಟ್ ಆಯ್ತವೆ, ಏಕೆಂದರೆ ಸಿಕ್ಕಾಪಟ್ಟೆ ಜನಗಳು ಸಾಯ್ತಾ ಇದ್ದಾರೆ. ಏನಾಗಿದೆ ಅಂತಲೇ ಗೊತ್ತಾಗ್ತಾಯಿಲ್ಲ. ಹಾಸನದಲ್ಲಿ ಕೇಳ್ಪಟ್ಟಿರಬೇಕು, ನ್ಯೂಸಲ್ಲಿ ಪೇಪರಲ್ಲೆಲ್ಲ ಬಂದೈತೆ. ಹಾಸನದಲ್ಲಂತೂ ಚಿಕ್ಕ ವಯಸ್ಸಿಗೆ ಎಲ್ಲ ಹಾರ್ಟ್ ಅಟ್ಯಾಕ್ ಆಗಿ ಸತ್ತೋಯ್ತಾ ಇದ್ದಾರೆ. ಇವತ್ತೀಗೊಂದು ವಾರದಿಂದ ಸುಮಾರು ಒಂದು ಇಪ್ಪತ್ತು ಜನನೇ ಸತ್ತಿದ್ದಾರೆ ಅಂತ ಹೇಳ್ಕೊಬೋದು. ನಾವು ದಿನ ಪೇಪರಲ್ಲಿ ನ್ಯೂಸ್ ನೋಡಿ ನೋಡಿ ನಮಗೆ ಬೇಜಾರಾಗೈತೆ. ಒಂದು ಮಗು, ಚಿಕ್ಕ ಮಗು ಕೂಡ ಸ್ಕೂಲಲ್ಲಿ ಊಟ ತಿಂತಿದ್ದು ಅಲ್ಲೇ ಸತ್ತೋಗೈತೆ. ಮತ್ತು ಒಂದೂವರೆ ತಿಂಗಳು ಬಾಣ್ತಿ ಸತ್ತೋಗಿದ್ದಾರೆ. ಏನಾಗಿದೆ ಅಂತ ಗೊತ್ತಿಲ್ಲ. ಹಾಸನದ ಸೈಡ್ ಮಾತ್ರ ಇಷ್ಟೊಂದು ಆಗ್ತಾ ಇರೋದು, ಈ ಕಡೆ ಸೈಡ್ ಏನೂ ಆ ಥರ ನ್ಯೂಸ್ ಇಲ್ಲ. ಹಾಸನದಲ್ಲಿ ಮಾತ್ರ ಈ ಥರ ಆಗ್ತಾಯಿದೆ. ಏನಾಗಿದೆ, ಯಾಕಾಗಿದೆ ಅಂತ ಗೊತ್ತಿಲ್ಲ. ಆದರೂ ನಮ್ಮ ಹೆಲ್ತ್ ಬಗ್ಗೆ ನಾವೇ ಕೇರ್ ತೊಗೋಬೇಕು. ಚಳಿಗಾಲ ಜಾಸ್ತಿ ಆಯಿತು ಅಂತನಾ, ಇಲ್ಲ ವೇಟ್ ಜಾಸ್ತಿ ಆಗಿದೆ ಅಂತನಾ, ಇಲ್ಲ ಹೊರಗಡೆ ಫುಡ್ಡಿಂದನಾ, ಏನು ಅಂತಲೇ ಗೊತ್ತಾಗ್ತಾಯಿಲ್ಲ. ಅದನ್ನು ಕಂಡುಹಿಡಿತೀವಿ ಅಂತ ಹೇಳ್ತಾ ಇದ್ದಾರಂತೆ. ಇಲ್ಲಾಂದರೆ ಕೋವಿಡ್ ಬಂದಾಗ ಅದನ್ನು ಇಂಜೆಕ್ಷನ್ ಮಾಡಿಸ್ಕೊಂಡ್ವಲ್ಲ ಅದಕ್ಕೋಸ್ಕರನಾ ಏನಂತ ಗೊತ್ತಿಲ್ಲ. ಆ ಲಸಿಕೆ ತಗೊಂಡಿದ್ದೆ ತಪ್ಪಾಯ್ತಾ, ಅದರಿಂದ ಏನಾದರೂ ಪ್ರಾಬ್ಲಮ್ ಆಗ್ತಾಯಿದೆಯಾ, ನಿಜಕ್ಕೂ ಗೊತ್ತಾಗ್ತಾಯಿಲ್ಲ. ನೆನೆಸ್ಕೊಂಡ್ರೆ ಮೈ ಜುಮ್ಮನ್ನುತ್ತೆ. ಇರೋ ತನಕ ಚೆನ್ನಾಗಿ ಎಲ್ರ ಜೊತೆನೂ ಖುಷಿ ಖುಷಿಯಾಗಿ ನಗ್ನಗಿತಾ ಇರಬೇಕು. ಏನೂ ಮಾಡೋಕ್ಕಾಗಲ್ಲ, ಜೀವನ ಅಂದ್ರೇ ನೀರು ಮೇಲೆ ಗುಳ್ಳೆ ಥರ, ಯಾವಾಗ ದೊಡ್ಡದೋಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಅದಕ್ಕೋಸ್ಕರ ಎಲ್ರ ಜೊತೆನೂ ನಗ್ನಗ್ತಾ ಇರಬೇಕು ಅನ್ನೋದಷ್ಟೇ ಕೇಳ್ಕೊಳ್ಳೋದು. ನಾವು ಆ ದೇವರಲ್ಲಿ ಏನು ಕೇಳ್ಕೋಬೇಕು, ಆರೋಗ್ಯ ಆಯುಸ್ ಕೊಡಪ್ಪ ಅಂತಲೇ ಮಾತ್ರ ಕೇಳ್ಕೋಬೇಕು. ನನ್ನ ಮಗನೂ ಬಂದ ತಕ್ಷಣ ಹೇಳಿದ ತಕ್ಷಣ ಈ ಥರ ಆಗೋಯ್ತು ಕಣಮ್ಮ ಅಂದ ತಕ್ಷಣವೇ ನಮಗೆ ಒಂಥರ ಆಗೋಯ್ತು. ಯಾರೇ ಆಗಲಿ, ಇವನು ಬಸ್ ಇರಲಿಲ್ಲ ಅಂದರೆ ಅವರು ಬೇರೆಯವರು, ಅವರು ಮನುಷ್ಯರಲ್ವ, ಹಾಗಾಗಿ ಅವರು ಮಕ್ಕಳೆಲ್ಲ ಇರ್ತಾರಲ್ವ, ಹಾಗಾಗಿ ಬೇಜಾರಾಯಿತು ಕೇಳಿ. ಯಾರೇ ಚ ಬಸ್ಸು ಆಗಲಿ ಒಂದು ಲಾರಿಯನ್ನೇ ಆಗಲಿ ಓಡಿಸುವಾಗ ಹುಷಾರಾಗಿ ಜೋಪಾನವಾಗಿ ಓಡಿಸ್ಬೇಕು. ಯಾಕೆಂತಂದರೆ ನಮ್ಮ ಒಂದು ಜವಾಬ್ದಾರಿ ನಮ್ಮ ಮೇಲಿರುತ್ತೆ. ಬಸ್ ಕಂಡಕ್ಟ್ರ್ ಆಗಿರ್ಬೋದು, ಡ್ರೈವರ್ಗಳಾಗಿರ್ಬೋದು, ಮತ್ತು ಲಾರಿ ಡ್ರೈವರ್ ಆಗಿರ್ಬೋದು, ಹುಷಾರಾಗಿ ಓಡಾಡಬೇಕು. ಮತ್ತು ಇವಾಗಷ್ಟೇ ನ್ಯೂಸಲ್ಲಿ ನೋಡಿದೆ, ಒಂದು ನಾಲ್ಕು ಜನ ಅಪ್ಪ ಅಮ್ಮ ಮಕ್ಕಳು, ಇಬ್ಬರು ಮಕ್ಕಳು ಕಾರು ಓಡಿಸುವಾಗ ಸ್ವಲ್ಪ ಬ್ಯಾಲೆನ್ಸ್ ತಪ್ಪಿ ನಾಲ್ಕು ಜನನೂ ಸ್ಪಾಟ್ ಔಟ್ ಆಗಿದ್ದಾರೆ. ಎಷ್ಟು ವಿಪರ್ಯಾಸ ಅಲ್ವಾ ಯಪ್ಪ, ನೆನೆಸ್ಕೊಂಡ್ರೆ ಮೈ ಜುಮ್ಮನ್ನುತ್ತೆ, ಏನು ಈ ಥರ ಆಗೋಯ್ತಲ್ಲ ಅಂತ. ದಿನಾ ನ್ಯೂಸಲ್ಲಿ ಸಾವು ನೋವು ಕೇಳಿ ಕೇಳಿ ಸಖತ್ತು ಬೇಜಾರಾಗೋಗೈತೆ.
ಓಕೆ, ಹೀಗೆ ನೋಡ್ತಾ ಇರಿ ನಾನು ಯಾವ ಥರ ಮಸಾಲ ಇಡ್ಲಿನ ಮಾಡ್ತೀನಿ ಅಂತ. ನಿಮಗೂ ಯೂಸ್ ಆಗುತ್ತೆ, ಎಲ್ಲರೂ ಮಾಡ್ತಾರೆ, ಆದರೆ ನಂದೊಂದು ಚಿಕ್ಕ ರೆಸಿಪಿನ ನಾನು ತೋರಿಸ್ತೀನಿ. ಓಕೆ, ಆಗ ಮಸಾಲ ಇಡ್ಲಿಗೆ ಏನೇನು ಬೇಕು ಅಂತ ಹೇಳಿದ್ರೆ, ನಾನು ಇಲ್ಲಿ ಒಂದು ಮೂರು ಕ್ಯಾರೆಟ್ ತುರಿನ ಕ್ಯಾರೆಟ್ನ ತುರ್ಕೊಂಡಿದ್ದೀನಿ. ಇಲ್ಲಿ ಬಂದರೆ ಕರಿಬೇವು ಸೊಪ್ಪು, ಒಂದು ನಾಲ್ಕು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ನಾಲ್ಕು ಈರುಳ್ಳಿನ ತಗೊಂಡಿದ್ದೀನಿ. ಇವಾಗ ಇದನ್ನೆಲ್ಲ ಇವಾಗ ಸಂಪಳ ಇತ್ತಲ್ವ ಬೆಳಗ್ಗೆದು, ಅದಕ್ಕೋಸ್ಕರ ಅದಕ್ಕೇ ಇವಾಗ ಎಲ್ಲನೂ ನೀಟಾಗಿ ಅದಕ್ಕೆ ಹಾಕಿ ಮಿಕ್ಸ್ ಮಾಡೋಣ. ಚೆನ್ನಾಗಿರುತ್ತೆ, ಏನು ಮಾಡೋಕ್ಕಾಗಲ್ಲ, ಏನು ಮಾಡೋದು ಅಂತ ಅಂದ್ಕೊಳ್ತಿರುವಾಗ ಈ ಥರ ಏನಾದರೂ ಸಂಪಳ ಉಳಿದ್ಬಿಟ್ಟಿರುವಾಗ ಬೆಳಗ್ಗೆಗೆ ಇಟ್ಕೊಂಡು ಮಾಡ್ಕೊಂಡು ತಿನ್ನೋ ಬದಲು ನೈಟೇ ಈ ಥರ ಮಸಾಲೆ ಮಾಡ್ಕೊಂಡು ತಿಂದರೆ ಎಲ್ಲರೂ ಕೂಡ ಮನೇಲಿ ಇಷ್ಟಪಡ್ತಾರೆ, ಚೆನ್ನಾಗಿರುತ್ತೆ, ಟೇಸ್ಟಿಯಾಗೂ ಕೂಡ ಇರುತ್ತೆ. ಮಾಡ್ಕೊಳ್ಳಿ. ನಾನಿವಾಗ ಯಾರು ಅಡುಗೆ ಮಾಡಾರಪ್ಪ ಅಂತ ಹೇಳಿ ಅದೇ ಸಂಪ್ಳಕ್ಕೆ ಬೆಳಗ್ಗೆ ಬರೀ ಹಾಗೆ ಖಾಲಿ ಇಡ್ಲಿ ಮಾಡಿದ್ದೆ, ಇವಾಗ ಮಸಾಲ ಇಡ್ಲಿ ಮಾಡ್ತಾಯಿದ್ದೀನಿ. ಏಕೆ ಅಂತ ಹೇಳಿದ್ರೆ ಸ್ವಲ್ಪ ಚಳಿ ಟೈಮಲ್ಲಿ ಕೆಲಸ ಮಾಡೋಕ್ಕೂ ಕೂಡ ಮೂಡಿರಲ್ಲ, ಏನು ಕೆಲಸ ಮಾಡೋದಪ್ಪ, ಹೆಂಗೆ ಮಾಡೋದು ಅನ್ನಿಸ್ತಾ ಇರುತ್ತೆ. ಅದಕ್ಕೋಸ್ಕರ ನಾನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆ ನಾನು ಹಿಂಗೆ ಬಾಕ್ಸ್ಗೆ ಹಾಕಿಡೋದೆ, ಒಂದು ಸ್ಟೀಲ್ ಬಾಕ್ಸ್ ತೊಗೊಂಡು ಹಾಕಿಡ್ತೀನಿ. ಅದರಲ್ಲೇ ಉಳ್ದಿತ್ತಲ್ಲ, ಬೇರೆ ಬೇರೆ ಪಾತ್ರೆಗೆ ಏನಕ್ಕೆ ಹಾಕೋದು ಅಂತ ಹೇಳಿ ಅದರಲ್ಲೇ ಇತ್ತಲ್ಲ, ಅದಕ್ಕೋಸ್ಕರ ಅದನ್ನೇ. ಇವಾಗ ಚಳಿ ಇರೋದ್ರಿಂದ ಹುಳಿ ಏನೂ ಬಂದಿಲ್ಲ, ಇನ್ನು ಬೆಳಗ್ಗೆಗಿಟ್ಟರೆ ಸ್ವಲ್ಪ ಹುಳಿ ಬಂದಂಗೆ ಆಗುತ್ತೆ. ಅದಕ್ಕೋಸ್ಕರ ಇವಾಗಲೇ ಇಡ್ಲಿ ಮಾಡ್ಕೊಬಿಡೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಬೆಳಗ್ಗೆ ಹೇಳಿದ್ನಲ್ಲ, ಎಲ್ಲ ತರಕಾರಿ ಮಿಕ್ಸ್ ಮತ್ತು ಹಸಿ ತಡ್ನಿಕಾಳು ಹಾಕಿ ಎಲ್ಲ ಮಿಕ್ಸ್ ಮಾಡಿ ಗೊಜ್ಜನ್ನ ಮಾಡಿದ್ದೆ, ಅದೇ ಐತೆ. ಇವಾಗ ಅದಕ್ಕೇ ಬಿಸಿ ಬಿಸಿ ಮಸಾಲೆ ಇಡ್ಲಿನ ಮಾಡ್ಕೊಳ್ಳೋಣ.
ಅದಕ್ಕೆ ಮಾಡ್ತೀನಿ ಮಸಾಲೆ ಇಡ್ಲಿ.
ಏನೇ ಏನು ನವಿ, ಏನು ಹೇಳು ನವಿ, ಇದು ಮಾಡೋಕೆ ಹಿಡ್ ಮಾಡಬೇಕು ಅಂದಮೇಲೆ ಐಡಿಯಾ ಬಂತು ನವಿ ಅಷ್ಟೇ.
ಒಂದು ವ್ಲಾಗ್ ಆಯ್ತದೆ ಅಂತ ಅಂದ್ಬಿಟ್ರೆ ಬಿಸಿ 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 ಅಂತ ತೋರಿ ಅಂತ ಬಿಸಿ ಬಿಸಿ
ಹಾಂ, ನಿನಗದು ಹೇಳೋಕ್ಕೆ ಬರ್ತಾ ಇಲ್ವಲ್ಲಪ್ಪ.
ಬಿಸಿ ಬಿಸಿ ಮಸಾಲೆ ಇಡ್ಲಿ ಮಾಡ್ತೀನಿ ಅಂತ.
ಹಾಂ, ಬಿಸಿ ಬಿಸಿ ಮಸಾಲೆ ಇಡ್ಲಿ ಇವಾಗ ಕಾಯಕ್ಕೆ ನೀರನ್ನು ಕಾಯಕ್ಕೆ ಇಟ್ಟಿದ್ದೀನಿ. ಇವಾಗ ಇದು ರೆಡಿಯಾಗಿದೆ. ಸ್ವಲ್ಪ ಒಂದು ಒಂದೆರಡು ಸೆಕೆಂಡ್ ಹಾಗೆ ಬಿಡೋಣ. ಬಿಟ್ಟು ಆಮೇಲೆ ತಟ್ಟೆಗೆಲ್ಲ ಎಣ್ಣೆ ಸವರಿ ಇಟ್ ಇಡೋಣ. ಓಕೆ, ಇವಾಗ ಎಲ್ಲ ಪ್ಲೇಟ್ಗೂ ಕೂಡ ಎಣ್ಣೆನೇ ಸವರ್ಕೊಳ್ಳೋಣ.
ಏನಮ್ಮ?
ಹಾಗೆ ಸ್ವಲ್ಪ ನೀರು ಹಾಕಿ ತೊಳೆದಿದ್ದೀನಿ ಅಷ್ಟೇ, ಬೆಳಗ್ಗೆ ಮಾಡಿದಲ್ವ ಹಾಗೆ ಇಟ್ಟಿದ್ದೆ. ಏನಪ್ಪ ಇವಳು ಇಷ್ಟೊಂದು ಸೋಂಬೇರಿ, ತೊಳೆದಿಲ್ವಲ್ಲ ಇದನ್ನೆಲ್ಲ ಅಂತ ಹೇಳ್ಬೇಡಿ. ಈಗೆಲ್ಲ ಒಟ್ಟಿಗೆ ಮಾಡಿಬಿಟ್ಟು ತೊಳ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ. ನನಗೆ ಯಾವುದೇ ಥರ ವೀಡಿಯೋ ಆಗಲಿ ವ್ಲಾಗ್ ಆಗಲಿ ಮಾಡಿಬಿಡೋಕ್ಕಾಗ್ತಾಯಿಲ್ಲ, ಚಳಿ ಇರೋದ್ರಿಂದ ಯಾವುದು ಕೂಡ ಮಾಡಿಬಿಡೋಕ್ಕಾಗ್ತಾಯಿಲ್ಲ. ವೀಡಿಯೋಸ್ ಎಲ್ಲ ಡಿ ಡೆಲಿ ಏನು ಡಿಲೇ ಆಗ್ತಾಯಿದೆ. ಯಾಕೆ ಅಂತ ಹೇಳಿದ್ರೆ ಎಲ್ಲೂ ಹೊರಗಡೆ ಹೋಗೋಕ್ಕಾಗ್ತಾಯಿಲ್ಲ. ಮನೆಯಲ್ಲೇ ಏನು ರೊಟೀನ್ ಮಾಮೂಲಿ ಅದೇ ಕೆಲಸ ಅದೇ ಇದು, ಏನು ಮಾಡೋಕ್ಕಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಯಾವುದೇ ಥರ ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ನನಗೂ ಬೇಜಾರಾಗ್ತೈತೆ, ಬೇಗ ಬೇಗ ಮಾಡಿಬಿಡಬೇಕು, ಸ್ವಲ್ಪ ಗ್ಯಾಪು ಬೇರೆ ಇತ್ತಲ್ವ, ಅದಕ್ಕೋಸ್ಕರ ಇವಾಗಲಾದರೂ ಹ್ಞೂ ಅದಕ್ಕೋಸ್ಕರ ಮಾಡಿ ಬಿಡೋಣ ಅಂತ ಅನ್ಕೋತಾ ಇದ್ದೀನಿ.
ಈರುಳ್ಳಿ ಎಲ್ಲ ಹಾಕಿದ್ದೀರಮ್ಮ.
ಆದರೆ ಸ್ವಲ್ಪ ಡಿಲೇ ಆಗ್ತಾಯಿದೆ, ಏನೋ ಅನ್ಕೋಬೇಡಿ, ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ನಾನು ಇನ್ಯಾವಾಗಲಾದರೂ ನನಗೇನು ಹುಷಾರಿರಲಿಲ್ಲ, ಏನು ಹೆಲ್ತ್ ಅಪ್ಡೇ ಅಪ್ಸೆಟ್ ಆಗಿತ್ತು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಅದಕ್ಕೂ ಕೂಡ ಟೈಮ್ ಆಗ್ತಾಯಿಲ್ಲ ನನಗೆ ಮಾಡೋಕ್ಕೆ. ಇವಾಗ ಇದನ್ನೆಲ್ಲ ರೆಡಿ ಮಾಡಿಕೊಂಡು ಇಟ್ಕೊಬಿಡೋಣ. ಬಿಸಿ ಬಿಸಿ ಅಲ್ಲೇ ಮಾಡಿಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ನಾವಿವತ್ತೆಲ್ಲ ಬರೀ ಇಡ್ಲಿ ತಿನ್ನೋದೇ ಆಗಿದೆ. ನನ್ನ ಮಕ್ಕಳು ಒಂದು ಟೈಮ್ ತಿನ್ನೋದು ಕಷ್ಟ. ಆದರೆ ಈ ಥರ ಏನಾದರೂ ಸ್ಪೆಷಲಾಗಿ ಮಾಡಿಕೊಟ್ರೆ ಖಂಡಿತವಾಗ್ಲೂ ತಿಂತಾರೆ. ಇವಾಗ
ಗೈಸ್, ಬೆಳಗ್ಗೆ ಏನೂ ಹಾಕಿರಲಿಲ್ಲ, ಇವತ್ತು ಮೇವಿಗೆ
ಹಾಂ
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ. ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ ಲೇ ಇವನ್.
ಏನೇನೋ ಕತ್ತರಿಸ್ಬಿಟ್ಟು ಹಾಕೋರೆ, ನೋಡುವ ಹೆಂಗಿರ್ತದೆ.
ನೋಡಿ ಇವಾಗ ಈ ಥರ
ಬೆಳಗ್ಗೆದು ಗೊಜ್ಜು
ಬೆಳಗ್ಗೆದು ಗೊಜ್ಜು ಅಂತ ಇದ್ದಾನೆ. ಇವಾಗ ಇದು ಆಗಲಿ, ಆಗೋ ತನಕ ಇದು ಬೇಯ್ತಾ ಇರಲಿ. ಇನ್ನೊಂದು ಸ್ವಲ್ಪ ಐತೆ, ಇದನ್ನೆಲ್ಲ ಕ್ಲೀನ್ ಮಾಡ್ಕೊಬಿಡೋಣ.
ಹೋಗುವ ಬೇಡ ಮಾಡ್ತಾವೆ.
ಫೈನಲಿ ಬಿಸಿ ಬಿಸಿ ಮಸಾಲ ಇಡ್ಲಿ ರೆಡಿಯಾಗಿದೆ. ಆಹಾ, ಹಿಂಗೆ ಹೊಗೆ
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಬರ್ತಾ ಇದೆ ನೋಡಿ. ಈ ಚಳಿ ಟೈಮಲ್ಲಿ ಹಿಂಗೆ ಬಿಸಿ ಬಿಸಿ ತಿಂತಾಯಿದ್ರೆ ಸಖತ್ತಾಗಿರುತ್ತೆ. ನೋಡೋಣ ಟೇಸ್ಟ್ ಹೆಂಗೆ ಬಂದಿರುತ್ತೆ ಅಂತ. ಚೆನ್ನಾಗೇ ಬಂದಿರುತ್ತೆ ಟೇಸ್ಟ್, ಮಾಡ್ತಾನೆ ಇರ್ತೀನಿ ಅಲ್ವಾ, ಅದಕ್ಕೋಸ್ಕರ ಚೆನ್ನಾಗೇ ಬಂದಿರುತ್ತೆ ಅಂತ ಅನ್ಕೋತೀನಿ. ಚೆನ್ನಾಗಿರುತ್ತೆ.
ನೀವು ಒಂದ್ಸಲ ಮಾಡಿ ಟ್ರೈ ಮಾಡಿ ತಿಂದು ಟೇಸ್ಟ್ ಹೇಗಿತ್ತು ಅಂತ ಹೇಳಿ ಹೇಳೋದಂತೂ ಮರಿಬೇಡಿ. ಕಮೆಂಟ್ ಮೂಲಕ ನನಗೆ ತಿಳಿಸಿ. ಹಾಗೆ ನಿಮಗೆ ಯಾವ ಥರ ವೀಡಿಯೋ ಬೇಕು ಅಂತಲೂ ಕೂಡ ನನಗೆ ಕೇಳಿ, ಅದೇ ಥರ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಓಕೆ, ನನ್ನ ಮಗನಿಗೆ, ಚಿಕ್ಕ ಮಗನಿಗೆ ಹೊಟ್ಟೆ ಹಸ್ವಾಗ್ತಾ ಇದೆಯಂತೆ, ಅದಕ್ಕೆ ಬೇಗ ಬೇಗ ಮಾಡಿಕೊಡಿ ಅಮ್ಮ ಅಂತ ಕೇಳ್ತಾ ಇದ್ದಾನೆ. ಈ ಚಳಿ ಟೈಮಲ್ಲಿ ಸ್ವಲ್ಪ ಬೇಗ ಹೊಟ್ಟೆ ಹಸ್ವಾಗುತ್ತೆ ಚಳಿ ಟೈಮಲ್ಲಿ. ಆಮೇಲೆ ಸ್ವಲ್ಪ ಜಾಸ್ತಿನೂ ಕೂಡ ತಿನ್ಬೋದು.
ನನಗೆ ಸಾಕು ಎರಡೇ.
ಹ್ಞೂ, ಸಾಕಾ ನಿನಗೆ ಎರಡು?
ಹ್ಞೂ.
ಹ್ಞೂ ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂದರೆ ತುಂಬ ಚೆನ್ನಾಗಿ ಸಾಫ್ಟಾಗಿ ಬಂದಿದೆ. ತರಲೆ ಥರ ಆಡಬೇಡ, ಸರಿಯಾಗಿ ಇಡಿ. ಸ್ವಲ್ಪ ಸಾಫ್ಟಾಗಿ ಬಂದೈತೆ. ನನ್ನ ಮಗ ಒಂದು ಸ್ವಲ್ಪ ಚೇಷ್ಟೆ ಮಾಡ್ತಾನೆ, ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ. ಚೆನ್ನಾಗಿದೆ. ಇವಾಗ ಅವನಿಗೆ ಹಾಕೊಡೋಣ. ಇವಾಗ ಇದನ್ನು ನವೀನ್ಗೆ ಹಾಕ್ಕೊಡ್ತೀನಿ. ಇದ್ರ ಜೊತೆಗೆ ಚಟ್ನಿ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಆದರೆ ಗಾಯ್ಸ್, ಚಟ್ನಿ ನಮ್ಮ ಮನೇಲಿ ಯಾರು ಕೂಡ ಇಷ್ಟಪಡಲ್ಲ. ಚಟ್ನಿ ಕೂಡ ಯಾರು ಕೂಡ ತಿನ್ನೋಕ್ಕೆ ಅಷ್ಟು ಇಷ್ಟಪಡಲ್ಲ. ಅದಕ್ಕೋಸ್ಕರ ಬೆಳಗ್ಗೆ ಮಾಡಿದ ಗೊಜ್ಜಿಗೆನೆ.
ಮಡಗಿ ಟೇಬಲ್ ಮೇಲೆ.
ಯಾಕೆ ಹಾಂ ಟೇಬಲ್ ಮೇಲೆ ಇಡೋಣ? ಅವರು ಕೈ ತೊಳ್ಕೊಬತ್ತೀನಿ, ಟೇಬಲ್ ಮೇಲೆ ಇಡು ಅಂತ ಹೇಳ್ತಾವ್ರೆ. ನನ್ನ ಮಗ ಏನೋ ಕಡೆ ಇದು ಮಾಡ್ತಾವನೆ. ಹೆಂಗಾಯ್ತ್ರೋ ಟೇಸ್ಟು? ಆ
ಡಬ್ಬ ಡಬ್ಬ ಥರ ಇದೆ.
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಆಹಾ, ಡಬ್ಬ ಥರ ಇದ್ದಿದ್ದು ಹಂಗೆ ತಟ್ಟೆಲ್ ಹಂಗೆ ಖಾಲಿ ಐತೈತಾ ಹಂಗಾರೆ? ಏನಾ ಖಾಲಿ ಐತಾ ಅದೇ ಅಲ್ವಾ ಡಬ್ಬ ಥರ ಇದ್ದರೆ? ನೋಡು, ಗುಳುಮ್ ಗುಳುಮ್ ಅಂತ ತಿಂತವ್ರೆ. ಸಾಫ್ಟಾಗಿ ಸ್ಮೂತಾಗಿ ಬಂದೈತೆ ಇಡ್ಲಿ. ಅದಕ್ಕೋಸ್ಕರ ಬೇಗ ಬೇಗನೆ ತಿನ್ಕತ್ತವ್ರೆ.
ಏ ನಾನು ಇವತ್ತು ಡೈ ಡೈರೆಕ್ಷನ್ ಹಿಂಗೆ ಮಾಡ್ಕೊತೀನಿ ಇವತ್ತು. ಈ ಚೇರ್ನ
ಯಾಕೆ ಗೊಜ್ಬೇಕವ? ತಗೋಬತ್ತೀನಿ ನೀರು. ಎಲ್ಲರೂ ಕೂಡ ಚಪ್ಪರ್ಸ್ಕೊಂಡು ತಿಂತವ್ರೆ, ಚೆನ್ನಾಗಿದೆ ಅಂತ ಒಬ್ರದ್ದು ಮಾತಿಲ್ಲ. ನೋಡಿ ಹೆಂಗೆ ಕೂತ್ಕೊಂಡು ತಿಂತವ್ರೆ ಅಂದರೆ ಸೈಲೆಂಟಾಗಿ.
ಇನ್ನೇ ಕೂತ್ಕೊಂಡು ತಿಂದರು.
ನಾವು ಜೀವನದಲ್ಲಿ ಸಂಪಾದನೆ ಮಾಡೋದು ಯಾಕೆ ಕೇಳಿ?
ಹಾಂ,
ಗೇಣು ಹೊಟ್ಟೆ, ಅದೇನ ಬಟ್ಟೆಗಾಗಿ ಹೊಟ್ಟೆಗಾಗಿ, ಹಾಂ ಅಷ್ಟೇ ಅಲ್ವಾ?
ಗೇಣು ಹೊಟ್ಟೆಗಾಗಿ ಅಂತ,
ಇನ್ನೇನಿದ್ದದ? ಹ್ಞೂ,
ಬಟ್ಟೆಗಾಗಿ ಗೇಣು ಹೊಟ್ಟೆಗಾಗಿ.
ಬಟ್ಟೆಗಾಗಿ ಗೇಣು ಹೊಟ್ಟೆಗಾಗಿ ನಾವು ಜೀವನದಲ್ಲಿ ಸಂಪಾದನೆ ಮಾಡೋದೇ ಅದಕ್ಕೆ ಅಲ್ವಾ ನವೀನ್?
ಹ್ಞೂ.
ನೋಡಿ, ಇಷ್ಟೇ ಇವತ್ತಿನ ವಿಡಿಯೋ. ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದಂತೂ ಮರಿಬೇಡಿ. ಯಾರು ಯಾರಾದರೂ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ಓಕೆ, ಮುಂದಿನ ವಿಡಿಯೋ ಜೊತೆ ಸಿಗ್ತೀನಿ. ನನಗೆ ಸಪೋರ್ಟ್ ಮಾಡ್ತಾ ಇರಿ. ಅಲ್ಲಿವರೆಗೂ ಎಲ್ರಿಗೂ take care, bye bye, love you all, good night.